ಐತಿಹಾಸಿಕ ಮಡಿಕೇರಿ ದಸರೋತ್ಸವಕ್ಕಾಗಿ ರಾಜ್ಯ ಸರ್ಕಾರವು 1.50 ಕೋಟಿ ಅನುದಾನ ಬಿಡುಗಡೆ ಮಾಡಿ ಆದೇಶ ಹೊರಡಿಸಿದೆ. ಆ ಮೂಲಕ ದಸರೋತ್ಸವಕ್ಕೆ ಕಳೆದ ಬಾರಿಗಿಂತ ಹೆಚ್ಚಿನ ಅನುದಾನ ಬಿಡುಗಡೆಯಾದಂತಾಗಿದೆ. ಈ ಬಾರಿ ಕಡಿಮೆ ಅನುದಾನ ಸಿಗುವ ಆತಂಕದ ಮಧ್ಯೆ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರ ಒತ್ತಡದ ಮೇರೆಗೆ ಹೆಚ್ಚಿನ ಅನುದಾನ ಬಿಡುಗಡೆಯಾಗಿದೆ. ರಾಜ್ಯ ಮತ್ತು ಜಿಲ್ಲಾ ಉತ್ಸವಗಳ ಆಚರಣೆಯ ಶೀರ್ಷಿಕೆಯಡಿ ಮಡಿಕೇರಿ ದಸರಾ ಉತ್ಸವಕ್ಕೆ 2 ಕೋಟಿ ಮತ್ತು ಗೋಣಿಕೊಪ್ಪಲು ದಸರೋತ್ಸವಕ್ಕೆ 1.20 ಕೋಟಿ ಅನುದಾನಕ್ಕಾಗಿ ಕೊಡಗು ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದರು. ಈ ಮಧ್ಯೆ ಮೈಸೂರು ದಸರಾ ಮತ್ತು ರಾಜ್ಯೋತ್ಸವ ಪ್ರಶಸ್ತಿಯಡಿ ಲಭ್ಯವಿದ್ದ 5.89 ಕೋಟಿ ಮತ್ತು ಹೆಚ್ಚುವರಿಯಾಗಿ ಒದಗಿಸಿದ್ದ 19.11 ಕೋಟಿ ಸೇರಿದಂತೆ ಒಟ್ಟು 25 ಕೋಟಿ ಅನುದಾನವನ್ನು ಮೈಸೂರು ದಸರಾಕ್ಕೆ ಬಿಡುಗಡೆ ಮಾಡಲು ಆರ್ಥಿಕ ಇಲಾಖೆ ಅನುಮತಿ ನೀಡಿದೆ. ಈ ಅನುದಾನದ ಮಿತಿಯಲ್ಲೇ 2024-25ನೇ ಸಾಲಿನ ಮಡಿಕೇರಿ ದಸರಾಕ್ಕೆ 1.5 ಕೋಟಿ ಮತ್ತು ಗೋಣಿಕೊಪ್ಪಲು ದಸರಾಕ್ಕೆ 75 ಲಕ್ಷವನ್ನ ಕೊಡಗು ಜಿಲ್ಲಾಧಿಕಾರಿಗಳಿಗೆ ವರ್ಗಾಯಿಸಲು ಸರ್ಕಾರವು ಮೈಸೂರು ಜಿಲ್ಲಾಧಿಕಾರಿಗಳಿಗೆ ಆದೇಶ ನೀಡಿದೆ. ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದ ಶಾಸಕ ಡಾಕ್ಟರ್ ಮಂತರ್ಗೌಡ, ಕೊಡಗಿನ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ದಸರಾ ಉತ್ಸವಕ್ಕೆ ಸರ್ಕಾರದಿಂದ ಹೆಚ್ಚಿನ ಅನುದಾನ ಸಿಕ್ಕಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ದಶಮಂಟಪಗಳಿಗೂ ಅನ್ಯಾಯವಾಗಲು ಬಿಡುವುದಿಲ್ಲ ಎಂದಿರುವ ಡಾಕ್ಟರ್ ಮಂತರ್ಗೌಡ ಅನುದಾನ ಹೆಚ್ಚಿಸುವ ಭರವಸೆ ನೀಡಿದ್ದಾರೆ. ಅಕ್ಟೋಬರ್ 11ರಂದು ನಡೆಯಲಿರುವ ಆಯುಧ ಪೂಜಾ ವಿಶೇಷ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪಾಲ್ಗೊಳ್ಳಲಿದ್ದು, ಜಿಲ್ಲೆಯ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಡಾಕ್ಟರ್ ಮಂತರ್ಗೌಡ ಮನವಿ ಮಾಡಿದರು.
ರಾಜ್ಯ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬೇಡಿಕೆ ಈಡೇರಿಸಿ ನಮ್ಮ ಸಚಿವರಾದಂಥ ಶಿವರಾಜ್ ತಂಗಡಗಿ ಸಾಹೇಬರು, ಅದೇ ರೀತಿಲಿ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಹಾಗೆ ನಮ್ಮ ಉಸ್ತುವಾರಿ ಸಚಿವರು ಬೋಸರಾಜ್ ಸರ್ನ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೊಡಗಿನ ಮಡಿಕೇರಿ ದಸರಾ ಇತಿಹಾಸದಲ್ಲಿ ಇಷ್ಟು ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಿರೋದೊಂದು ಮೊದಲನೇ ಬಾರಿ. 1.5 ಕೋಟಿ ರೂಪಾಯಿಗೆ ನಮ್ಮ 2024ನೇ ಇಸ್ವಿಯ ದಸರಕ್ಕೆ ಆ ವೆಚ್ಚದಲ್ಲಿ ನಮ್ಮ ಮಡಿಕೇರಿ ದಸರಕ್ಕೆ ಸ್ಯಾಂಕ್ಷನ್ ಮಾಡಿದರೆ, ಅದೇ ರೀತಿಯಲ್ಲಿ ಗೋಣಿಕೊಪ್ಪ ದಸರಕ್ಕೆ 75 ಲಕ್ಷ ರೂಪಾಯಿನೂ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಕ್ಷೇತ್ರದ ಎಲ್ಲ ನಾಗರಿಕರೇ ಹಾಗೂ ನಮ್ಮ ದಸರಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ದಸರಾ ಮಂಟಪದ ಎಲ್ಲ ಮಂಟಪದವರು ಎಲ್ಲರೂ ಸೇರಿ ನಾನು ಸರ್ಕಾರಕ್ಕೆ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಖರ್ಚು ಎಷ್ಟಿದ್ರೂ ಸಾಲೋದಿಲ್ಲ. ಯಾಕಂದರೆ ದಸರಾ ಅದ್ಭುತ ಅಂತ ನಡೆಯುವಂಥ ಕಾರ್ಯಕ್ರಮ. ಖರ್ಚುಗಳು ನನಗೆ ಗೊತ್ತಿರೋಂಗೆ ಮಂಟಪದ ಒಂದು ಎಷ್ಟೇ ಇರಲಿ, ಈ ನಮ್ಮ ಕಮಿಟಿಯವರು ಎಷ್ಟೇ ಇರಲಿ, ಮಂಟಪದವರು ಪ್ರತಿ ಮಂಟಪದ ಅದ್ಭುತವಾಗಿ ಖರ್ಚು ಮಾಡಿಕೊಂಡು ಒಂದು ಒಳ್ಳೆಯ ಶೋ ಕೊಡ್ತಾರೆ. ಅದಕ್ಕೂ ನಾವು ಅವ್ರಿಗೆ ಸಹಾಯ ಮಾಡಬೇಕು ಅಂತ ಸಂದರ್ಭದಲ್ಲಿ ಸರ್ಕಾರ ನಮ್ಮ ಒತ್ತಡನ ಈಡೇರಿಸಿದೆ. ಹೌದು, ನಾವು ಕೇಳಿದ್ದು ಸ್ವಲ್ಪ ಜಾಸ್ತಿನೇ, ಮಾತ್ರ 1.5 ಕೋಟಿ ಕೊಟ್ಟಿದ್ರು ಖುಷಿ. ನನ್ನ ಅನಿಸಿಕೆ ನಿನ್ನೆ ಜಿಯೋ ಆರ್ಡರ್ ಇಶ್ಯೂ ಆಗಿದ್ದರಿಂದ ನಮ್ಮ ಮಡಿಕೇರಿ ದಸರಾ ಇತಿಹಾಸದಲ್ಲಿ ಒಳ್ಳೆ ಕಾರ್ಯಕ್ರಮ. ಕಳೆದ ವರ್ಷವೂ ಚೆನ್ನಾಗಾಯಿತು, ಹಲವಾರು ವರ್ಷ ಚೆನ್ನಾಗಿ ಮಾಡ್ಕೊಂಬಂದರೆ ಅದಕ್ಕಿಂತ ಚೆನ್ನಾಗಿ ಮಾಡ್ಕೊಂತಕ್ಕೆ ಜವಾಬ್ದಾರಿ ನಮ್ಮ ದಸರಾ ಕಮಿಟಿಯವರು ಹಾಗೆ ಜಿಲ್ಲಾ ಅಧಿಕಾರಿಗಳು ಈ ಸಲ ಅವರೇ ಅಧ್ಯಕ್ಷರು ಕಾರ್ಯಕ್ರಮಕ್ಕೆ. ಯಾಕೆಂತಂದರೆ ಮುನ್ಸಿಪಾಲಿಟಿಲಿ ಬಾಡಿ ಇಲ್ದಿರೋದ್ರಿಂದ ಜಿಲ್ಲಾ ಅಧಿಕಾರಿಗಳೇ ನಮಗೆ ಅಧ್ಯಕ್ಷರು ಪ್ಲಸ್ ಕಮಿಟಿ ಇರೋದ್ರಿಂದ, ಆಮೇಲೆ ಮಂಟಪದವ್ರು ಎಲ್ಲರೂ ಸೇರಿಕೊಂಡು ಈ ನಾಳೆ 3ನೇ ತಾರೀಕು ಕರಗ ಪೂಜೆ ಶುರುವಾಗಿಂಥ ಸಂದರ್ಭದಲ್ಲಿ ಪ್ಲಸ್ ಅದು 12ನೇ ತಾರೀಕು ಗಂಟ ವಿಶೇಷ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ನಾನು ನಮ್ಮ ನಾಗರಿಕರುಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿ 6, 7ನೇ ತಾರೀಕು ವಿಶೇಷವಾಗಿ ಕಾಫಿ ದಸರಾನು ಮಾಡ್ತಾಯಿದ್ದೀವಿ. 6ನೇ ತಾರೀಕು ಬೆಳಿಗ್ಗೆ 10:30ರಿಂದ 11 ಗಂಟೆ ಸ್ಟಾರ್ಟ್ ಆಗುತ್ತೆ. 30ರಿಂದ 35 ಸ್ಟಾಲ್ಸು ನಡೀತಾರೆ. ನಮ್ಮ ಅದರ ಅಂತ ನಮ್ಮ ಕಾಫಿ ಏನಂತಂದರೆ, ನಮ್ಮ ಜಿಲ್ಲೆಯಲ್ಲಿ ಬೆಳೆಗಾರರು, ನಮ್ಮ ಜಿಲ್ಲೆ ಕಾಫಿ ರೋಸ್ಟರ್ಸ್ ಇರ್ಬೋದು, ಕೆಫೆ ಮಾಡಿರೋಂಥವ್ರಿಗೆ ಅವ್ರಿಗೆ ಒಂದು ಅವಕಾಶ, ಬೇರೆಯವ್ರಿಗೆ ಪ್ರಚಾರ ಮಾಡ್ಕೊಳ್ಳಿಕ್ಕೆ, ನಾವು ಅವರಿಂದ ಕಲಿಯೋಕ್ಕೆ ಒಂದು ಅವಕಾಶ ಈ ವೇದಿಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಯಾಕೆಂತಂದರೆ ಬೇರೆ ಬೇರೆ ಕಡೆಯಲ್ಲಿ ಕಾಫಿನ ಪ್ರಚಾರ ಮಾಡ್ತೀವಿ, ನಮ್ಮ ಜಿಲ್ಲೆಯವರು ಯಾವ ರೀತಿಲಿ ಅದ್ಭುತ ಕೆಲಸ ಮಾಡ್ತಾರೆ ಅಂತ ನಮ್ಮವ್ರಿಗೆ ಗೊತ್ತಾಗಬೇಕು, ನಮಗೆ ಇನ್ನು ಪ್ರೋತ್ಸಾಹ ಸಿಕ್ಕಲಿ ನಮ್ಮ ಬೆಳೆಗಾರರಿಗೆ ಅಂತ ಹೇಳ್ತಾ 6, 7 ಕಾಫಿ ದಸರಾ, ಅದೇ ರೀತಿಲಿ ದಿನನಿತ್ಯ ಕಾರ್ಯಕ್ರಮಗಳು ನಡ್ಕೊಂಡ್ಬಂದವ್ರೆ. 11ನೇ ತಾರೀಕು ವಿಶೇಷವಾಗಿ ಒಂದು ಒಳ್ಳೆ ಮನೋರಂಜಕ ಕಾರ್ಯಕ್ರಮ ಹಾಕ್ಕೊಂಡವ್ರೆ. ಆ ದಸರಾ ಕಮಿಟಿಯವರು ಅದು ಆ ಫುಲ್ ಡೀಟೇಲ್ಸ್ನ ತಲುಪಿಸ್ತಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಯವರು 11ನೇ ತಾರೀಕು ಬರಲಿಕ್ಕೆ ಒಪ್ಕೊಂಡವ್ರೆ. ಅದಕ್ಕೋಸ್ಕರ ಅವ್ರ ಕಾರ್ಯಕ್ರಮ, ಆಮೇಲೆ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು ಬರೋಕ್ಕೆ ಒಪ್ಕೊಂಡವ್ರೆ, ಕೃಷಿ ಮಂತ್ರಿನೂ ಒಪ್ಕೊಂಡವ್ರೆ, ಹೆಲ್ತ್ ಸಚಿವರು, ನಮ್ಮ ಆರೋಗ್ಯ ಸಚಿವರು ಆದಂಥ ದಿನೇಶ್ ಗುಂಡೂರಾವ್ ಸಾಹೇಬ್ರು ಒಪ್ಕೊಂಡವ್ರೆ. ಅದ್ರ ಜೊತೆಲಿ ಅವರೆಲ್ಲರೂ ಸೇರಿ ವಿಶೇಷವಾಗಿ ನಮ್ಮ ಮಡಿಕೇರಿ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಬೇಕು ಅಂತ ಕೇಳ್ತಾ, ಈ 2024ನೇ ಇಸ್ವಿಯ ಮಡಿಕೇರಿ ಜನೋತ್ಸವ ದಸರಾ ಅದ್ಭುತವಾಗಿ ನಡೀಲಿ. ನಿಮ್ಮ ಪತ್ರಕರ್ತರ ಮಾಧ್ಯಮ ಮುಖಾಂತರನೂ ನಿಮ್ಮ ಸ್ನೇಹಿತರುಗಳು ಏನು ಹೇಳ್ತೇನೆ ಅಂದರೆ, ಒಳ್ಳೆ ರೀತಿಯಲ್ಲಿ ಪ್ರಚಾರ ಕೊಡಿ ನಮ್ಮ ದಸರಕ್ಕೆ. ನಿಮ್ಮ ಮುಖಾಂತರ ಸಾವಿರ ಸಾವಿರ ಜನಕ್ಕೆ ಇನ್ನೂ ಮಾಹಿತಿ ತಿಳ್ಕೊಂಡು ಇಲ್ಲಿ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ.
ಸರ್ಕಾರದ ಮಾರ್ಗಸೂಚಿಯಂತೆ ಅನುದಾನವನ್ನು ಬಳಸಿಕೊಳ್ಳಲಾಗುವುದು ಎಂದು ಜಿಲ್ಲಾಧಿಕಾರಿ ವೆಂಕಟರಾಜ್ ಹೇಳಿದರು. ಗುರುವಾರ ಕರಗೋತ್ಸವಕ್ಕೆ ಚಾಲನೆ ಸಿಗಲಿದ್ದು, ನವರಾತ್ರಿಯ ಎಲ್ಲ ಕಾರ್ಯಕ್ರಮಗಳಲ್ಲೂ ಜನರು ಅಧಿಕ ಸಂಖ್ಯೆಯಲ್ಲಿ ಪಾಲ್ಗೊಂಡು ದಸರಾ ಉತ್ಸವವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಜಿಲ್ಲಾಧಿಕಾರಿ ಕೋರಿದರು.
ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ನಮ್ಮ ಮಡಿಕೇರಿ ದಸರಾ ಮತ್ತು ಗೋಣಿಕೊಪ್ಪ ದಸರಾಗೆ ಒಂದು ಅದು ಫಂಡವನ್ನು ಒಂದು ಬಿಡುಗಡೆ ಆಗಿ ಒಂದು ಆದೇಶ ಕೂಡ ಇದು ಜಾರಿಯಾಗಿದೆ. ಅದರಲ್ಲಿ ಮಡಿಕೇರಿ ದಸರಾಕ್ಕೆ 1.50 ಕೋಟಿ ರೂಪಾಯಿಗಳು ಮತ್ತು ಗೋಣಿಕೊಪ್ಪ ದಸರಾಗೆ 75 ಲ್ಯಾಕ್ಸ್ ಅನ್ನ ಆದೇಶಗಳಲ್ಲಿ ಅವರು ಉಲ್ಲೇಖ ಮಾಡಿ ಇದು ಕಳಿಸಿದ್ದಾರೆ. ಅದು ಕೂಡ ನಾವು ಒಂದು ಸರ್ಕಾರಿ ಗೈಡ್ಲೈನ್ಸ್ ಪ್ರಕಾರ ಮತ್ತು ಮಾರ್ಗಸೂಚಿ ಪ್ರಕಾರ ನಾವು ಅದನ್ನು ಇದು ಯೂಸ್ ಮಾಡಿಕೊಂಡು ನಮ್ಮ ಮಡಿಕೇರಿ ದಸರಾ ಮತ್ತು ಗೋಣಿಕೊಪ್ಪ ದಸರಾಕ್ಕೆ ಯಶಸ್ವಿ ಮಾಡ್ತೀವಿ. ಈ ಮಡಿಕೇರಿ ದಸರಾ ಜನೋತ್ಸವ ಮತ್ತು ಗೋಣಿಕೊಪ್ಪ ದಸರಾ ಜನೋತ್ಸವಕ್ಕೆ ಎಲ್ಲರೂ ಸಹಕರಿಸಿ ಇದು ಭಾಗಿಯಾಗಿ ಮತ್ತು ನಮ್ಮ ಸಂಸ್ಕೃತಿಯನ್ನು, ನಮ್ಮ ಪದ್ಧತಿಯನ್ನು, ನಮ್ಮ ಇತಿಹಾಸವನ್ನು ಈಗ ಮುಂದಕ್ಕೆ ನಾವು ತಗೋಬೇಕಾಗತ್ತಂತ ತಮ್ಮ ಎಲ್ಲರಿಗೆ ನಾವು ಮನವಿ ಮಾಡ್ತೇವೆ.
ಸಾರ್ವಜನಿಕ ಸಂಗ್ರಹಣೆಯಲ್ಲಿ ಪಾರದರ್ಶಕ ಅಧಿನಿಯಮ ಮತ್ತು ಸರ್ಕಾರ ಆಗಿಂದಾಗ್ಗೆ ಹೊರಡಿಸುವ ಸೂಚನೆಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕಿದೆ. ಮಂಜೂರಾದ ಹಣವನ್ನು ನಿಗದಿತ ಉದ್ದೇಶಕ್ಕೆ ಮಾತ್ರ ಬಳಸಬೇಕು. ಅನುದಾನ ಸಮರ್ಪಕವಾಗಿ ಬಳಕೆಯಾದ ಬಗ್ಗೆ ಲೆಕ್ಕ ಪರಿಶೋಧನೆ ನಡೆಸಿ ಪ್ರಮಾಣ ಪತ್ರ ಸಲ್ಲಿಸಬೇಕು. ಅಲ್ಲದೆ ಕಾರ್ಯಕ್ರಮ ನಡೆದಿರುವ ಬಗ್ಗೆ ಜಿಲ್ಲಾಧಿಕಾರಿಗಳು ಖಾತರಿಪಡಿಸಿಕೊಳ್ಳಬೇಕೆಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು ಸುತ್ತೋಲೆಯಲ್ಲಿ ತಿಳಿಸಿದ್ದಾರೆ.